ಎಲ್ರಿಗೂ ಒಂದು ಚಿಕ್ಕ ವಿಡಿಯೋಗೆ ಸ್ವಾಗತ. ನಾನಿವತ್ತು ಸಾಗರದಲ್ಲಿದ್ದೀನಿ. ಸಾಗರದಲ್ಲಿ ದಿ ಪಾರ್ಟಿ ಪ್ಯಾಲೇಸ್ ಅಂತೇಳಿ ಚಿಕ್ಕದ ಒಂದು ಪಾರ್ಟಿ ಹಾಲನ್ನು ಮಾಡಿದ್ದಾರೆ. ಈ ಪಾರ್ಟಿ ಹಾಲ್ಗೆ ಯಾರಿಗಾದರೂ ಚಿಕ್ಕ ಮಟ್ಟದಲ್ಲಿ ಅಂದರೆ ಐದು, ಹತ್ತು, ಹದಿನೈದು, ಇಪ್ಪತ್ತೈದು ಜನ ತನಕನೂ ಈ ಪಾರ್ಟಿ ಹಾಲಲ್ಲಿ ಬಂದು ಸೆಲೆಬ್ರೇಟ್ ಮಾಡ್ಬೋದು. ಯಾವ ಥರದಲ್ಲಿ ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ ಆಗಲಿ, ಗ್ರೂಮ್ ಟು ಬಿ, ಮಕ್ಕಳು ಬರ್ತಡೇ, ಲವರಿಗೆ ಏನಾದ್ರು ಪ್ರಪೋಸ್ ಮಾಡಬೇಕು, ಯಾರಿಗಾದ್ರೂ ಇವೆಂಟ್ ಮಾಡಬೇಕು, ಅಥವಾ ಆಫೀಸ್ ಇವೆಂಟು, ಗೆಟ್ ಟುಗೆದರು, ಆಮೇಲೆ ಫ್ರೆಂಡ್ಸ್ ಬರ್ತಡೇ ಆಗಲಿ, ಲವರ್ ಬರ್ತಡೇ ಆಗಲಿ, ಈಸಿಯಾಗಿ ಬಂದು ಇಬ್ಬರು ಬಂದರೂ ನಡೆಯುತ್ತೆ, ಇಪ್ಪತ್ತೈದು ಜನ ಬಂದರೂ ನಡೆಯುತ್ತೆ. ಅದೊಂದು ಪ್ಲೇಸ್ ನಿಮಗೆ ತೋರಿಸ್ತೀನಿ. ಈ ಪ್ಲೇಸ್ ನಿಮಗೆ ಉಪಯೋಗ ಆಗೋದು. ಪೇ ಮಾಡಿ ಇಲ್ಲಿ ಬರೋದಾದ್ರೆ ನಿಮಗೆ ಆರಾಮಾಗಿ ಯಾವುದೇ ರಿಸ್ಕ್ ಇಲ್ಲದೆ, ಯಾವ ಜನಗಳು ತೊಂದರೆ ಇಲ್ಲದೆ ಆರಾಮನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ಬನ್ನಿ, ಆ ಪ್ಲೇಸ್ ಎಲ್ಲಿ ಬರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಜೊತೆಗೆ ಏನೇನು ಇರುತ್ತೆ ಎಲ್ಲನೂ ತೋರಿಸ್ತೀನಿ. ಬನ್ನಿ, ಈ ವಿಡಿಯೋ ಶುರು ಮಾಡೋಣ. ದಿ ಪಾರ್ಟಿ ಪ್ಯಾಲೇಸ್ ಅಂತ ಬೋರ್ಡ್ ಇದೆ. ನಾನು ಆಲ್ರೆಡಿ ಈಗ ಮೇಲೆ ಬಂದಿದ್ದೀನಿ. ಬನ್ನಿ, ಒಳಗಡೆ ಹೋಗೋಣ. ನಮ್ಮ ಇವೆಂಟ್ ಆರ್ಗನೈಸರ್ ಇದ್ದಾರೆ ರಾಜು ಅಂತೇಳಿ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಬಾಸ್. ಬನ್ನಿ, ಒಳಗೆ ಏನೇನಿದೆ ಅಂತ ತೋರಿಸ್ತೀರಾ? ಯಾವ ಥರದಲ್ಲಿರುತ್ತೆ ಒಂದು ನಾಲ್ಕು ಜನ ಗೊತ್ತಾಗಲಿ ನಮ್ಮ ಸಾಗರದವರಿಗೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಆಗಿದ್ದೀನಿ. ಇಷ್ಟು ದೊಡ್ಡ ಹಾಲು, ಒಂದು ಇಪ್ಪತ್ತೈದರಿಂದ ಮೂವತ್ತು ಜನಕ್ಕೆ ಪಾರ್ಟಿ ಮಾಡ್ಬೋದು. ಕುತ್ಕೊಂಡು ಆರಾಮ ಹರಟೆ ಹೊಡಿಬೋದು. ಆಮೇಲೆ ಫೋಟೋಗ್ರಫಿ ಏನಾದ್ರು ಮಾಡೋದಾದರೆ ಫೋಟೋಗ್ರಫಿನೂ ಮಾಡ್ಬೋದು. ಆಮೇಲೆ ಲವರಿಗೆ ನಾವು ಪ್ರಪೋಸ್ ಮಾಡಬೇಕು ಅಂತಿದ್ರೆ ಆರಾಮಾಗಿ ಪ್ರಪೋಸ್ ಮಾಡ್ಬೋದು, ಯಾರದೇ ಕಿರಿಕಿರಿ ಇರೋದಿಲ್ಲ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಹಾಯ್, ನಮಸ್ತೆ ಸರ್.
ಹಾಂ ಸರ್.
ಈ ಸ್ವಲ್ಪ ಇವೆಂಟ್ಸ್, ಇದು ಪ್ರೋಗ್ರಾಮ್ ಏನೇನು ಮಾಡ್ಬೋದು ಅಂತ ಸ್ವಲ್ಪ ಹೇಳ್ತೀರಾ?
ಸೊ ಇಲ್ಲಿ ಬರ್ತ್ ಬರ್ತಡೇ ಮತ್ತು ಬ್ರೈಡ್ ಟು ಬಿ ಮತ್ತು ಆಫೀಸ್ ಮೀಟಿಂಗು, ಸೊ ಆ್ಯನಿವರ್ಸರಿ, ಆಮೇಲೆ ಏನಾದರೂ ಫನ್ ಮಾಡ್ಕೊಂಡು ಹೋಗೋದು, ಟಿ ವಿ ಸ್ಕ್ರೀನಿಂಗು, ಮೂವಿ ಗಿವಿ ನೋಡ್ಕೊಂಡು ಹೋಗಿದ್ರೆ ಸೊ ಮಾಡ್ಕೊಂಡು ಹೋಗ್ಬೋದು.
ಹಾಂ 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 ಹಾಂ
ಸೊ I think full privacy ಇರುತ್ತೆ. ಯಾವುದೇ ರೀತಿಯ ಒಂದು ಪ್ರೋಗ್ರಾಮ್ ಇರುತ್ತೆ, ಇನ್ನೊಬ್ರು ಯಾರು ಬರಲ್ಲ.
ಹಾಂ
ಸೊ ಟೋಟಲಿ ಪ್ರೈವೇಸಿ ಇರುತ್ತೆ. ಟೋಟಲ್ ಸ್ಟಾರ್ಟಿಂಗ್ ಟೂ ಮೆಂಬರ್ಸಿಂದ ಹಿಡಿದು maximum twenty to twenty five members ತನಕ ಆರಾಮ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ
ಇಲ್ಲ ನೀವು ಅಂದ್ಕೊಂಡು ಮಾಡ್ಕೊ ಹೋಗ್ತೀರಾ ಅಂದರೆ ಅಪ್ ಟು ಫಿಫ್ಟಿ ಮೆಂಬರ್ಸ್ ತನಕ ಮಾಡ್ಕೊಂಡು ಹೋಗಿದ್ದಾರೆ ಇವಾಗ ಆಲ್ರೆಡಿ.
ಹಾಂ
ಸೊ ಫಿಫ್ಟಿ ಮೆಂಬರ್ಸ್ ತನಕ ನೀವು ನಿಮ್ಮ ಫಿಫ್ಟಿ ನಿಮ್ಮ ಕಂಫರ್ಟಬಲು.
ಫಿಫ್ಟಿ ಫಿಫ್ಟಿ ಹಾಂ
ಸೊ ಮಾಡ್ಕೊ ಹೋಗ್ತೀರಾ ಅಂದ್ರೆ ಮಾಡ್ಕೊಂಡು ಹೋಗ್ಬೋದು ಫಿಫ್ಟಿ ಮೆಂಬರ್ಸ್ ತನಕ. so
Okay sir, okay okay. ಆಮೇಲೆ ಅಂದರೆ ಫ್ಯಾಮಿಲಿಗೂ, ಅಂದರೆ ಲವರ್ಸಿಗೂ ಅಥವಾ ಸ್ಟೂಡೆಂಟ್ಸಿಗೂ ಎಲ್ಲರಿಗೂ ಅಲೋ ಇದೆ. ಯಾರ್ಯಾರು?
ಯಾರು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು. ಸ್ಟೂಡೆಂಟ್ ಸ್ಟೂಡೆಂಟ್ ಬರ್ಬೋದು. ಸೊ ಮತ್ತು ಫ್ಯಾಮಿಲಿ, ಮ್ಯಾಕ್ಸಿಮಮ್ ಫ್ಯಾಮಿಲಿ ಸ್ಟೂಡೆಂಟ್ ಇವಾಗ ಜಾಸ್ತಿ ನೋಡ್ತಿರೋದು.
ಹಾಂ
ಸೊ ಏನಂದ್ರೆ ಇವಾಗ ಸಾಗರದಲ್ಲಿ ಯಾವುದೂ ಇಲ್ಲ ಆಲ್ಮೋಸ್ಟು.
ಹಾಂ
ಸೊ ನಾವೇನಾದ್ರು ಡೆಕೋರೇಷನ್ ಮಾಡ್ಕೊಡ್ತೀವಿ. ಡೆಕೋರೇಷನ್ ಮಾಡಿಕೊಟ್ಟು ಡೆಕೋರೇಷನ್ ಕಸ್ಟಮೈಸ್ ಯಾರು ಕೇಳ್ತಾರೆ ಅವರು ಆ ಟೈಪೇ ಮಾಡ್ಕೊಡ್ತೀವಿ ಕಸ್ಟಮೈಸು.
ಡೆಕೋರೇಷನ್ ಓ ಹಾಂ
ಸೊ ನಂಗೆ ಈ ಟೈಪ್ ಬೇಡ ಸರ್, ಈ ಬೇರೆ ಟೈಪ್ ಮಾಡ್ಕೊಡಿ ಅಂದರೆ ಅವ್ರಿಗೆ ಆ ಅದೇ ರೀತಿ ಮಾಡ್ಕೊಡ್ತೀವಿ.
ಹಾಂ
ಸೊ ನಾವು ನಮ್ಮದೇ ಡೆಕೋರೇಷನ್ ಆದರೆ ಸೊ ಅದಕ್ಕೆ ವೀಕ್ಲಿ ಒಂದ್ಸರಿ ನಾವು ಚೇಂಜ್ ಮಾಡ್ತಾ ಇರ್ತೀವಿ. ಟೂ ಡೇಸಿಗೆ ತ್ರೀ ಡೇಸಿಗೆ ಬಲೂನ್ ಡೆಕೋರೇಷನ್ ಚೇಂಜ್ ಮಾಡ್ತಾ ಇರ್ತೀವಿ. ಇಲ್ಲ ಅವ್ರು ಕಸ್ಟಮೈಸ್ ನಮ್ಗೆ ಇದೇ ರೀತಿ ಬೇಕು ಅಂದರು ಆ ರೀತಿನೂ ಮಾಡ್ಕೊಡ್ತೀವಿ.
ಆ ರೀತಿ ಮಾಡಿ ಮಾಡಿಕೊಡ್ತೀರಾ? ಯಾವ ರೀತಿ ಬೇಕಂತ ಅವ್ರ ಡಿಸೈನ್ ನಿಮಗೆ ಸೆಲೆಕ್ಟ್ ಮಾಡಿಕೊಡ್ತಾರೆ.
ಮಾಡ್ಕೊಡ್ತೀವಿ, ಕಸ್ಟಮೈಸ್ ಮಾಡ್ಕೊಡ್ತೀವಿ. ಹಾಂ, ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೊಡ್ತೀವಿ ಅದು.
ಅಂದರೆ ಸೆಲೆಕ್ಷನಿಗೆ ಏನಾದ್ರು ಇದಿದೆಯಾ?
ಅದೇ ಎಕ್ಸ್ಟ್ರಾ ತೊಗೊತೀವಿ ಡಿಸೈನಿಗೆ. ಸೊ ಅದು ಏನು ತೊಗೊತೀವಿ ಅದ್ರ ಮೇಲೆ. ಸೊ ಮ್ಯಾಕ್ಸಿಮಮ್ ಜಾಸ್ತಿ ಅಂತ ತೊಗೊಳಲ್ಲ, ಹೊರಗಡೆ ಹೋಗೋಕ್ಕಿಂತ ಕಡಿಮೆ ತೊಗೊತೀವಿ ಮ್ಯಾಕ್ಸಿಮಮ್.
ಓಕೆ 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 ಏನಾದ್ರು ಆಫರ್ ಗಿಫರ್ ಇದೆಯಾ ಸರ್?
ಸೊ ಇವಾಗ ರೀಸೆಂಟಾಗಿ ಆಫರ್ ಅಂದರೆ ಸ್ಟೂಡೆಂಟಿಗೆ ಬಿಟ್ಟಿದ್ದೀವಿ.
ಹಾಂ
ಸೊ ಸ್ಟೂಡೆಂಟಿಗೆ ಈಗ ಟ್ರಿಪಲ್ ನೈನ್ ಆಗಿ ಆಫರ್ ಬಿಟ್ಟಿದ್ದೀವಿ ಈಗ.
ತ್ರಿಬಲ್ ನೈನ್ ಆಫರ್ ಅಂದರೆ ಯಾವ ಥರ ಸ್ಟೂಡೆಂಟ್ಸ್ಗೆ?
ಸೊ ಇವಾಗ ಜನವರಿಯಿಂದ, ಅಂದರೆ ಆಲ್ರೆಡಿ ಡಿಸೆಂಬರ್ ಸ್ಟಾರ್ಟ್ ಆಗಿದೆ.
ಹ್ಞೂ
December to January thirty first year end end year end ಮತ್ತು ನ್ಯೂ ಇಯರ್ ಆಫರ್ ಅಂತ ಬಿಟ್ಟಿರೋದು. ಸೊ ಇದೀಗ ಟ್ರಿಪಲ್ ನೈನಿಗೆ ಕ್ಯಾಮ್ರಾ ನಾವೇ ಕೊಡ್ತೀವಿ. ಸೊ ಫೋಟೋ ಹೊಡೆಯಕ್ಕೆ ಬರಲ್ಲ ಅಂದ್ರೆ ನಾವೇ ಹೊಡ್ಕೊಡ್ತೀವಿ.
ಕೇಕ್ ಕೇಕು ಕೊಡ್ತೀರಂದ್ರೆ ಹಾಂ,
ಹಾಂ, ಕೇಕು ಕೊಡ್ತೀವಿ. ಕೇಕು ಮತ್ತು ಇದು ಮತ್ತು ಸ್ಟೂಡೆಂಟಿಗೆ ಮಾತ್ರ ಇದು ಮಾತ್ರ.
ಸ್ಟೂಡೆಂಟಿಗೆ ಮಾತ್ರ. ನೋಡು, ಯಾರಾದ್ರು ಹುಡುಗರು ಯಾರು ಬಂದು ಎಂಜಾಯ್ ಮಾಡಬೇಕಂದ್ರೆ ನೋಡಿ, ಕೇಕ್ ಫ್ರೀ ಇದೆಯಂತೆ. ಡಿಸೆಂಬರ್ ತರ್ಟಿ ಫಸ್ಟ್ ತನಕನೂ ಇದೆ.
ಡಿಸೆಂಬರ್ ಅಲ್ಲ, January thirty first.
January thirty first, sorry, January thirty first ತನಕನೂ ಇದೆಯಂತೆ.
ಹಾಂ, January thirty first.
ಯಾರು ಉಪ ಉಪಯೋಗಿಸ್ಕೊಳ್ಳಿ. ಬರೀ ತ್ರಿಬಲ್ ನೈನ್ ಸ್ಟೂಡೆಂಟ್ಸಿಗೆ ಮಾತ್ರ.
ಹಾಂ, ಸ್ಟೂಡೆಂಟಿಗೆ ಮಾತ್ರ.
ಹಾಂ
ಸೊ ಅದು ಟರ್ಮ್ ಆ್ಯಂಡ್ ಕಂಡೀಷನ್ ಇದೆ.
ಹಾಂ ಕಂಡೀಷನ್ಸು ಯಾವ ಥರ ಇರುತ್ತೆ ಹೇಳಿ.
ಸೊ ಸೊ ಏನಿಲ್ಲ ಅಂದರೆ ನಮ್ಮದು ಪೇಜ್ ಫಾಲೋ ಆಗಿರಬೇಕು. ಸೊ ಮತ್ತು maximum one and half hour timings ಕೊಡ್ತೀವಿ ಟೈಮಿಂಗ್ಸು.
ಹಾಂ,
ಸೊ ಮತ್ತೆ ಇಲ್ಲ I D card show ಮಾಡಬೇಕಾಗತ್ತೆ student.
I D card must ಬೇಕೇ ಬೇಕು, ಯಾಕಂದ್ರೆ ಸ್ಟೂಡೆಂಟ್ ಅಂತ ಗೊತ್ತಾಗಬೇಕು.
ಹಾಂ, ಮತ್ತು ಸ್ಟೂಡೆಂಟ್ ಗೊತ್ತಾಗಕ್ಕೆ I D card ಬೇಕಾಗುತ್ತೆ.
ಓಕೆ, ನಿಮ್ಮ ಪೇಜನ್ನ ಇವ್ರ ಪೇಜ್ ಫಾಲೋ ಮಾಡ್ಕೊ ಬರ್ಬೇಕಂತೆ. ಅವ್ರ ಪೇಜನ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಅದನ್ನು ನೀವು ಅವ್ರು ಫಾಲೋ ಮಾಡ್ಕೊಬಂದರೆ ನಿಮಗೆ ಇನ್ನೂ ಆಫರ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ನೋಡಿ. ಮತ್ತೆ ಏನಾದ್ರು ಇದೆಯಾ ಮತ್ತೆ?
ಸೊ ಮತ್ತೆ ಇವಾಗ ರೀಸೆಂಟಾಗಿ ನಮ್ಮದು ಸ್ಟಾರ್ಟ್ ಆಗಿಬಿಟ್ಟು ಒಂದು ಇಯರ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಜನವರಿ ಒಂದಕ್ಕೆ ಒಂದು ಇಯರ್ ಆಗುತ್ತೆ. ಸೊ ಅದು ಆಫರ್ ಬಿಡ್ತೀವಿ, ಇನ್ನೂ ಮಾಡಿಲ್ಲ, ಅದೇನಂತ ಅಪ್ಡೇಟ್ ಮಾಡ್ತೀವಿ ಆಮೇಲೆ ನೆಕ್ಸ್ಟ್ ಪೇಜಲ್ಲಿ.
ಅಪ್ಡೇ ಅಪ್ಡೇಟ್ ಬರುತ್ತೆ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ ಬರುತ್ತೆ ನಿಮ್ಮದು ನೆಕ್ಸ್ಟ್ ಏನೇನು ಆಫರ್ ಇರುತ್ತೆ.
ಸೊ ಅಪ್ಡೇಟ್. ಸೊ ಅಂದರೆ ಜನವರಿಗೆ ಒಂದು ಇಯರ್ ಆಗುತ್ತೆ, ಆ್ಯನಿವರ್ಸರಿ ಆಫರ್ ಅಂತ ಬಿಡ್ತೀವಿ offer ಅಂತ.
Anniversary offer, okay okay okay. Next ಈಗ ಆಫೀಸ್ ಮೀಟಿಂಗ್ ಎಲ್ಲ ಅಂದರೆ ಎಷ್ಟು ಜನ ತನಕ ಬರ್ಬೋದು bus?
Up to twenty members ತನಕ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಸೋಫಾ ಇದೆ, ಇಪ್ಪತ್ತು ಜನ ಕೂರ್ಬೋದು.
ಹ್ಞೂ ಅಂದರೆ ಈ ಥರ ಸೋಫಾ ಇರುತ್ತೆ, ಆರಾಮಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ಬೋದು.
ಸೊ ಮ್ಯಾಕ್ಸಿಮಮ್ ಕುತ್ಕೊಂಡು ಹೋಗ್ಬೋದು.
ಅಂದರೆ ಮೀಟಿಂಗ್ ಗೀಟಿಂಗ್ ಇದ್ದರೆ ಅವ್ರೇನೋ ಪ್ರೈವಸಿ ಇದ್ದರೆ ಮಾತಾಡ್ಕೊಂಡು ಹೋಗ್ಬೋದು.
ಮೀಟಿಂಗ್ ಮೀಟಿಂಗ್ ಇದೆ ಮಾಡ್ಕೊಂಡು ಹೋಗ್ಬೋದು. ಹ್ಞೂ, ಮಾಡ್ಕೊಂಡು ಹೋಗ್ಬೋದು. ಸೊ ಮತ್ತೆ ಪ್ರೈವಸಿ ಇರುತ್ತೆ, ಯಾವುದು ಓಪನ್ ಇದೆ.
ಮತ್ತು
ಯಾವ ಒಂದು ಇವೆಂಟ್ ಇದ್ಬೇಕಾದ್ರೆ ನೆಕ್ಸ್ಟ್ ಯಾವುದು ಇವೆಂಟಿಗೆ ಬರಲ್ಲ. ಸೊ ಕೊಡೋದಿಲ್ಲ, ಟೈಮಿಂಗ್ಸ್ ಕೊಡೋದಿಲ್ಲ, ಮತ್ತೆ ಯಾರನ್ನೂ ಒಳಗೂ ಬಿಡಲ್ಲ ಬಿಡಲ್ಲ.
ಓಕೆ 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 ಹಾಂ, ಒಳಗೂ ಬಿಡೋದಿಲ್ಲ ಅಂದರೆ ಟೋಟಲಿ ನಿಮ್ಮದು ಪ್ರೈ ಫುಲ್ ಪ್ರೈವಸಿ ಇರುತ್ತೆ.
ಸೊ ಫುಲ್ ಟೋಟಲಿ ಪ್ರೈವಸಿ ಇರುತ್ತೆ.
ಲವರ್ ಬಂದರು ಲವರ್ ಬಂದು ಮಾತಾಡ್ಕೊಂಡು ಹೋಗ್ಬೋದು.
ಹ್ಞೂ, ಮಾತಾಡ್ಕೊಂಡು ಹೋಗ್ಬೋದು ಟೈಪ್
ಆಮೇಲೆ ಸ್ಟೂಡೆಂಟ್ಸ್ ಬಂದರೆ ಆರಾಮಾಗಿ ಕೇಕ್ ಕಟ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹರಟೆ ಹೊಡ್ಕೊಂಡು ಹೋಗ್ಬೋದು.
ಹಾಂ, ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಹೋಗ್ಬೋದು.
ಟೈಮಿಂಗ್ಸ್ ಇರುತ್ತೆ, ಟರ್ಮ್ ಆ್ಯಂಡ್ ಕಂಡೀಷನ್ ಇರುತ್ತೆ. ನೋಡಿ, ಇದು ಸಾಗರದಲ್ಲಿ ಎಲ್ಲಿ ಅಂತ ಹೇಳ್ತೀರಾ?
ಸಾಗರದಲ್ಲಿ ಮಲ್ನಾಡ್ ಡಯಾಗ್ನೋಸ್ಟಿಕ್ ಹಾಸ್ಪಿಟ್ಲ್ ಸ್ವಲ್ಪ ಮೇಲೆ, ಸೊ ಚಾಮರಾಜಪೇಟೆ,
ಹಾಂ, ಅಂದರೆ ಸುವಿಧಾ ಹತ್ರ.
ಹಾಂ, ಸುವಿಧಾ ಅಂತ, ನಿಯರ್ ಸುವಿಧಾ ಮಾರ್ಕೆಟ್.
ಹಾಂ, ನ್ಯೂ ಇಯರ್ ಸುವಿಧಾ ಮೇಲ್ಗಡೆ ಪೋಸ್ಟ್ ಆಫೀಸ್ ರೋಡಿಂದ ಡೌನ್ ಸುವಿಧಾ ಕಡೆಗೆ ಬಂದರೆ ಇಲ್ಲಿ ಪಾರ್ಟಿ the party palace ಅಂತ ಬೋರ್ಡ್ ಇರುತ್ತೆ.
ಹಾಂ, ಪೋಸ್ಟ್ ಆಫೀಸ್.
ಅಲ್ಲಿ ನೀವು ಅಲ್ಲಿ ಬಂದರೆ ಗೊತ್ತಾಗುತ್ತೆ. ಇಲ್ಲಾಂದರೆ ನಾನು ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ನ ಹಾಕ್ತೀನಿ.
ಇನ್ಸ್ಟಾದಲ್ಲಿ ಮತ್ತು ಗೂಗಲಲ್ಲೂ ಅಪ್ಡೇಟ್ ಮಾಡಿದ್ದೀವಿ Location.
ಹಾಂ, okay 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 ನಾನು ಅವ್ರ ಡೀಟೇಲ್ನ ಎಲ್ಲದೂ ಹಾಕ್ತೀನಿ.
ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬುಕ್ ಸಿಗುತ್ತೆ Location.
ಇನ್ಸ್ಟಾಗ್ರಾಮ್ ಫಾಲೋ ಪೇಜನ್ನ ಫಾಲೋ ಮಾಡ್ಕೊಬಂದರೆ ನಿಮಗೆ ಇನ್ನಷ್ಟು ಆಫರ್ ಸಿಗುತ್ತಂತೆ. ಆಫರ್ ಅಂದರೆ ಡಿಸ್ಕೌಂಟ್ಸ್ ಏನೋ ಸಿಗುತ್ತಂತೆ. ನೋಡಿ. ಆಮೇಲೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು, ಆಮೇಲೆ ಅವ್ರ ಮ್ಯಾಪ್ Location ಎಲ್ಲದನ್ನೂ ಮೆನ್ಷನ್ ಮಾಡಿರ್ತೀನಿ. ಯಾರು ಬರೋ ಇದ್ದರೆ ನಿಮಗೆ ನೀವು ಬನ್ನಿ, ಮತ್ತು ಯಾರಿಗಾರು ಈ ಥರ ಲೊಕೇಶನ್ ಗೊತ್ತಾಗಿಲ್ಲ ಅಂದರೆ ಅವರಿಗೂ ತಿಳಿಸಿ. ಇದು ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಶುಭ ದಿನ. ಬಾಯ್ ಬಾಯ್.